ಬಹುಶಃ ರಾಷ್ಟ್ರೀಯ ನಾಯಕರು ಇವತ್ತು ಕುಮಾರಣ್ಣನಿಗೆ ರೈತರ ಮೇಲೆ ಇರ್ತಕ್ಕಂಥ ಒಂದು ಬದ್ಧತೆ, ಒಂದು ಕಾಳಜಿ ಅನೇಕ ಸಂದರ್ಭದಲ್ಲಿ ಅವರೇನು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಒಂದು ಮಾತನ್ನ ಕೊಡ್ತಾರೆ. 2013 ಹಾಗೂ 18ರ ಮಧ್ಯೆ ಪ್ರತಾಪ್ ಸಿಂಹ ಅವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಇದೇ ಸಿದ್ದರಾಮಯ್ಯನವರ ಸರ್ಕಾರ ಅವತ್ತು ಕೂಡ ಈಗ ಯಾವ ರೀತಿ ಬರಗಾಲ ಪ್ರಾರಂಭ ಆಗಿದೆ ನಮ್ಮ ರಾಜ್ಯದಲ್ಲಿ, ಈಗಾಗಲೇ ಸರಿಸುಮಾರು 800ಕ್ಕೂ ಹೆಚ್ಚು ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ಸನ್ನಿವೇಶಗಳು ಮತ್ತೊಮ್ಮೆ ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದೇ ರೀತಿ ಅವತ್ತು ಕೂಡ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಸಾಕಷ್ಟು ಜನ ರೈತರುಗಳು ಆತ್ಮಹತ್ಯೆಗಳನ್ನ ಮಾಡಿಕೊಂಡ್ರು. ವಿಶೇಷವಾಗಿ ಮಂಡ್ಯ ಅಂದ್ರೆ ರೈತರು, ರೈತರು ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ನೀರಾವರಿ, ಮಂಡ್ಯ ಅಂದ್ರೆ ಕಾವೇರಿ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ತಿಳಿದಿರ್ತಕ್ಕಂಥದ್ದು. ರೈತಾಪಿ ವರ್ಗದ ಸಾಕಷ್ಟು ಜನ ತಂದೆ ತಾಯಂದ್ರುಗಳು ತಾವೇನು ಸಾಲವನ್ನು ತಗೊಂಡಿದ್ರಿ ಕೃಷಿಯ ಚಟುವಟಿಕೆಗಳಿಗೆ, ನೀವು ಸಾಲದ ಒಂದು ಹೊರೆಯಿಂದ ನೀವು ಸಾಲವನ್ನು ತೀರ್ಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ರೈತಾಪಿ ವರ್ಗದ ತಂದೆ ತಾಯಂದ್ರುಗಳು ತಾವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಸನ್ನಿವೇಶ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪ್ರಾರಂಭ ಆಯಿತು. ಅವತ್ತು ಕುಮಾರಣ್ಣ ಅವರಿಗೆ ಅಧಿಕಾರ ಇರಲಿಲ್ಲ. ಆದ್ರೆ ಕುಮಾರಣ್ಣ ಅವ್ರಿಗೆ ಮೇಲೆ ಇದ್ದಂತ, ರೈತರ ಮೇಲೆ ಇದ್ದಂತ ಒಂದು ಬದ್ಧತೆ, ಒಂದು ಕಾಳಜಿ, ಕುಮಾರಣ್ಣ ಅವರು ಸಾಂತ್ವನವನ್ನ ಹೇಳದಷ್ಟೇ ಅಲ್ದಿರ ಅವರ ಕೈಲಾದ ಮಟ್ಟಕ್ಕೆ ಒಂದು ಆರ್ಥಿಕವಾಗಿ ನೆರವನ್ನ ನೀಡಿ ಅವತ್ತು ಕುಮಾರಣ್ಣ ಅವರು ಒಂದು ದೃಢವಾದಂತ ಒಂದು ತೀರ್ಮಾನ ತಗೋತಾರಣ. 18ರಲ್ಲಿ ಇಡೀ ಜನತಾದಳ ಪಕ್ಷ ನಮ್ಮ ನಾಯಕರಾದಂತ ಕುಮಾರಣ್ಣ ಅವರು ಕೊಟ್ಟಂತ ಒಂದು ಸಲಹೆ ಮೇರೆ ಅವರೇನೋ ಒಂದು ತೀರ್ಮಾನವನ್ನು ತಗೊಂಡಿದ್ರು, ಒಂದು ಘೋಷಣೆಯನ್ನ ಮಾಡಿದ್ರು. ನಾನು ಸಂಪೂರ್ಣವಾಗಿ 113 ಸ್ಥಾನ ಈ ರಾಜ್ಯದ 6.5 ಕೋಟಿ ಜನತೆ ನನಗೆ ಆಶೀರ್ವಾದ ಮಾಡದಲ್ಲಿ ಒಮ್ಮೆ ಸಂಪೂರ್ಣವಾಗಿ ಇಡೀ ರಾಜ್ಯದಲ್ಲಿ ರೈತರುಗಳು ಏನು ಕೋಆಪರೇಟಿವ್ ಸೆಕ್ಟರ್ ಬ್ಯಾಂಕ್ ಇರ್ಬೋದು, ಸಹಕಾರಿ ಸೆಕ್ಟರ್ ಬ್ಯಾಂಕ್ಗಳಿರ್ಬೋದು, ಸಾಲವನ್ನ ತೆಗೆದುಕೊಂಡಿದ್ರಿ, ಸಂಪೂರ್ಣವಾಗಿ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತಕ್ಕಂಥದ್ದು ಮಾತನ್ನೇ ಏನ್ಪಟ್ಟಿದ್ರು ಕುಮಾರಣ್ಣ ಅವರು. ನಮಗೆ ಬಂದಂತದ್ದು ಕೇವಲ 37 ಸ್ಥಾನಗಳನ್ನ ಬಹಳ ಸುಲಭವಾಗಿ ಕುಮಾರಣ್ಣ ಅವರು ಕೊಟ್ಟಂತ ಮಾತನ್ನ ತಪ್ಪಿಸ್ಕೊಳ್ಳಬಹುದಾಗಿತ್ತು. ನಮಗೆ ಸಂಪೂರ್ಣ ಬಹುಮತ ಬಂದಿಲ್ಲ. ಕಾಂಗ್ರೆಸ್ ಅವ್ರ ಜೊತೆ ಸರ್ಕಾರ ಮಾಡಿ 14 ತಿಂಗಳಲ್ಲಿ ಪ್ರತಿನಿತ್ಯ ಮಾನಸಿಕವಾಗಿ ಕಾಂಗ್ರೆಸ್ ಪಕ್ಷದವರು ಯಾವ ರೀತಿ ಕುಮಾರಣ್ಣನ ಸರ್ಕಾರವನ್ನ ಕೆಡವಲಿಕ್ಕೆ ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಆ ಮನುಷ್ಯನಿಗೆ ಎಷ್ಟೇ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟರು ಕೂಡ ಅವ್ರಿಗೆ ಯಾವುದನ್ನು ಲೆಕ್ಕಿಸ್ತೀರಾ, ನಮ್ಮ ರೈತರು, ನಮ್ಮ ರಾಜ್ಯದ ರೈತರುಗಳು ಉಳಿಬೇಕು, ನಾನು ಕೊಟ್ಟಿರ್ತಕ್ಕಂಥ ಮಾತನ್ನ ರೈತರುಗಳಿಗೆ ಉಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು 25,000 ಕೋಟಿ ಈ ರಾಜ್ಯದ ಇತಿಹಾಸದಲ್ಲಿ, ಈ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ರೈತಾಪಿ ವರ್ಗದ ಒಂದು ಕುಟುಂಬಕ್ಕೆ ಹುಟ್ಟಿರ್ತಕ್ಕಂಥ ಒಂದು ರೈತರ ಮಗ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ಒಂದು ನಿದರ್ಶನ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ. ಅದು ಮಾಜಿ ಪ್ರಧಾನಮಂತ್ರಿಗಳಾದ ಪಕ್ಷದ ವರಿಷ್ಠರು ಮುತ್ಸದ್ದಿ ರಾಜಕಾರಣಿಗಳು ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಸಾಹೇಬರು ಸುಪುತ್ರರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣವರು ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಇವತ್ತು ನಾವೆಲ್ಲರೂ ಎದೆ ತಟ್ಕೊಂಡು ಹೇಳ್ಬೇಕಾಗ್ತದಲ್ಲ. ನಮ್ಮ ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಸುರೇಶ್ ಅಣ್ಣ ಅವರು ಬಹಳ ಕಮ್ಮಿ ಅಂತರದಿಂದ ಸೋಲನ್ನ ಕಂಡ್ರು, ಅತ್ಯಂತ ಕಮ್ಮಿ ಅಂತರದಿಂದ. 18ರಲ್ಲಿ ಸುರೇಶ್ ಅಣ್ಣ ಅವರು 48,000 ಲೀಡ್ನಲ್ಲಿ ತಾವೆಲ್ಲರೂ ಅವ್ರನ್ನ ಗೆಲ್ಲಿಸ್ತಿಂತದ್ದು. ಜೊತೆಯಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಯುವಕ ರಾಜಕೀಯದ ಒಂದು ಷಡ್ಯಂತ್ರಕ್ಕೆ ಬಲಿಯಾದ್ರು. ಎಲ್ಲಾ ಕ್ಷೇತ್ರಗಳಲ್ಲೂ ನಾನು ಹಿನ್ನಡೆಯನ್ನು ಅನುಭವಿಸಿದ್ರು ಕೂಡ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಪುಣ್ಯಾತ್ಮ ತಂದೆ ತಾಯಂದ್ರುಗಳು ದೇವೇಗೌಡರು ಸಾಹೇಬ್ರ ಮೇಲೆ, ಕುಮಾರಣ್ಣನ ಮೇಲೆ, ಈ ಪಕ್ಷದ ಮೇಲೆ ತಾವು ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ ನನ್ನ ಪರವಾಗಿ 8,500ರಿಂದ 9,000 ಲೀಡು ಮತಗಳಾಗಿ ಪರಿವರ್ತನೆ ಆಗುವ ಮೂಲಕ ನನಗೆ ಆಶೀರ್ವಾದವನ್ನ ತಾವೇನ್ ಮಾಡಿದ್ದೀರಿ. ತಮ್ಮ ಋಣವನ್ನ ಪ್ರಾಮಾಣಿಕವಾಗಿ ಕುಮಾರಣ್ಣನ ಜೊತೆನಲ್ಲಿ ನಿಂತು ಒಬ್ಬ ಪಕ್ಷದ ಯುವ ಕಾರ್ಯಕರ್ತನಾಗಿ ರೈತಾಪಿ ವರ್ಗದ ಜನತೆಗೆ ಕಾವೇರಿ ವಿಚಾರವಾಗಿ ಇವತ್ತು ನಮ್ಗಾಗಿರ್ತಕ್ಕಂಥ ಅನ್ಯಾಯ ಅಣ್ಣ ನಾನು ಒಂದು ಹೇಳ್ಬೇಕಾಗ್ತದೆ. ಇವತ್ತು ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕಳೆದ 10 ವರ್ಷದಲ್ಲಿ ಅವರ ಒಂದು ಸಾಧನೆ, ಈ ದೇಶದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ, ಈ ದೇಶವನ್ನ ಸದೃಢವಾಗಿ ಕಟ್ಟಲಿಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಯೋಜನೆ, ಒಂದು ದೇಶವನ್ನ ಒಂದು ಸುಭದ್ರತೆ ಒಂದು ನಿಟ್ಟಿನಲ್ಲಿ ರಕ್ಷಣೆ ಮಾಡ್ಕೊಂಡ್ ಬಂದಿರ್ತಕ್ಕಂಥ ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಒಂದೇ ಒಂದು ದಿನಗಳ ಕಾಲ ವಿಶ್ರಾಂತಿಯನ್ನ ಪಡೆದಿರ ಇವತ್ತು ಈ ದೇಶದ ರಕ್ಷಣೆಗೋಸ್ಕರ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಅಲ್ದಿರ 24 ಗಂಟೆಗಳ ಕಾಲ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ಅವರ ಒಂದು ಇತಿಹಾಸವನ್ನು ತೆಗೆದು ನೋಡಿದಾಗ 62 ವರ್ಷದ ಸುದೀರ್ಘವಾದಂತಹ ದೇವೇಗೌಡರು ಸಾಹೇಬರ ರಾಜಕಾರಣದ ಬದುಕಿನಲ್ಲಿ ದೇವೇಗೌಡರು ರಾಜ್ಯಕ್ಕೆ ಹಾಗೂ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಅಪಾರ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದೇವೇಗೌಡರು ಸಾಹೇಬರು ಪ್ರಪ್ರಥಮವಾಗಿ ಮೊದಲನೇ ಬಾರಿ ಬಹುಶಃ ಒಮ್ಮನಸ್ಸಿನಿಂದ ನಿನ್ನೆ ದಿನ ರಾಜ್ಯ ಸಮನ್ವಯ ಸಮಿತಿಯನ್ನು ನಡೀತು. ಬಹುಶಃ ಇದು ಬಹಳ ದಿನಗಳ ಹಿಂದೆನೆ ನಡಿಬೇಕಾಗಿತ್ತು ಅಂತಕ್ಕಂಥದ್ದು ಜನತಾದಳ ಪಕ್ಷ ಹಾಗೂ ಬಿಜೆಪಿ ಮುಖಂಡರುಗಳು ನಿನ್ನೆ ದಿನ ತಾವುಗಳೆಲ್ಲ ಸೇರಿದ್ರಿ, ಎಲ್ಲರ ಒಂದು ಭಾವನೆಗಳಾಗಿತ್ತು. ಬಹಳ ಸ್ಪಷ್ಟವಾಗಿ ನಿನ್ನೆ ದಿನ ವೇದಿಕೆ ಮೇಲೆ ಇದ್ದಂತ ಇನ್ನೊಬ್ರು ಹಿರಿಯಕರು, ರೈತರ ಮಗ ಆಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಇರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕಣ್ಣ ಅವರು ಇರ್ಬೋದು, ಗೋವಿಂದ್ ಕಾರಜೋಳ ಅವರು ಇರ್ಬೋದು, ನಮ್ಮ ಪಕ್ಷದ ಕೋರ್ಡಿನೇಷನ್ ಕಮಿಟಿಯ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ GT ದೇವೇಗೌಡರು ಸಾಹೇಬರು, ಜೊತೆಯಲ್ಲಿ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು, ಇಷ್ಟು ಜನ ಸೇರಿ ನಿನ್ನೆಯ ದಿನ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ರವಾನೆಯನ್ನ ಮಾಡಿರ್ತಕ್ಕಂಥದ್ದು. ಕೇವಲ ರಾಜ್ಯ ಮಟ್ಟದ ನಾಯಕರುಗಳು, ರಾಷ್ಟ್ರೀಯ ಮಟ್ಟದ ನಾಯಕರುಗಳು ಮಾತ್ರ ಕೈ ಕುಲುಕಿದ್ರೆ ಸಾಲದು, ಒಪ್ಪಂದ ಮಾಡ್ಕೊಂಡ್ರೆ ಸಾಲದು. ಕೆಳ ಹಂತದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರುಗಳು ಒಮ್ಮನಸ್ಸಿನಿಂದ, ಒಗ್ಗಟ್ಟಿನಿಂದ, ಯಾವುದೇ ವೈಮನಸ್ಸಿಲ್ದಿರ ಇವತ್ತು ನಮ್ಮ ದೇಶದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ, ನಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಾಪ್ ಸಿಂಹ ಅವರು ಹೇಳ್ತಾ ಇದ್ರು, ನಮ್ಗೆ ಯಾರಿಗೂ ಕಿಂಚಿತ್ತು ಸಂಶಯ ಇಲ್ಲ, ಈ ಬಾರಿ ದೇಶದಲ್ಲಿ 400ಕ್ಕೂ ಹೆಚ್ಚು ಸ್ಥಾನ ಗೆಲ್ಲುವ ಮೂಲಕ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಶ್ರೀ ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಯುವಕನಲ್ಲೂ, ಹಿರಿಯಕನಲ್ಲೂ, ಎಲ್ಲ ವರ್ಗದ ಜನತೆ, ಸಮುದಾಯದಲ್ಲೂ ಅತ್ಯಂತ ಆತ್ಮವಿಶ್ವಾಸ ಇದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳೇನಿದೆ, ಈ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಇವತ್ತು 28ಕ್ಕೆ 28 ಗೆಲ್ಲಬೇಕು ಅಂತಕ್ಕಂಥದ್ದಾದ್ರೆ ನಾವೆಲ್ಲ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಈ ದೇಶದ ಪ್ರಧಾನಮಂತ್ರಿಗಳಿಗೆ 28 ಲೋಕಸಭಾ ಕ್ಷೇತ್ರದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಗೆಲುವನ್ನು ಸಾಧಿಸುವ ಮೂಲಕ ಇವತ್ತು ಅವ್ರಿಗೆ ಒಂದು ಉಡುಗೊರೆಯಾಗಿ, ಒಂದು ಕೊಡುಗೆಯಾಗಿ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ನಾವು 91 ವರ್ಷ ವಯಸ್ಸಿನಲ್ಲಿ ರಾಜ್ಯಸಭೆಗೆ ಹೋಗಿ ಆರೋಗ್ಯದ ಒಂದು ದೃಷ್ಟಿ ನೀವೆಲ್ಲ ನೋಡಿದ್ದೀರಿ. 91 ವರ್ಷ ವಯಸ್ಸು, ಬಹುಶಃ ಭಗವಂತ ನಮ್ಗೆ 90 ವರ್ಷ ನೋಡ್ಲಿಕ್ಕೆ ಕೊಡ್ತಾನೆ ಏನೋ ಗೊತ್ತಿಲ್ಲ. ಆದ್ರೆ ಪುಣ್ಯಾತ್ಮ ದೇವೇಗೌಡರು ಸಾಹೇಬರು ವೀಲ್ ಚೇರ್ ಮೇಲೆ ಇವತ್ತು ಏನು ರಾಜ್ಯಸಭೆಗೆ ಹೋಗ್ತಾರೆ, ತಾವೆಲ್ಲ ಗಮನಿಸಿರ್ಬೋದು. ಎಲ್ಲ ನಮ್ಮ ವಾಟ್ಸ್ಆಪ್ಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ, ಎಲ್ಲ ನಮ್ಮ ಮಾಧ್ಯಮದಲ್ಲಿ ಹರಿದಾಡಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಕಾವೇರಿ ವಿಚಾರವಾಗಿ ಅವ್ರಿಗೆ ಇರ್ತಕ್ಕಂಥ ಒಂದು ಬದ್ಧತೆ, ಒಂದು ಕಾಳಜಿ ಇವತ್ತು ಎತ್ತಿ ತೋರಿಸ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಸಮಯ 2:30 ಗಂಟೆ ಆಯ್ತಣ್ಣ. ಕೆಆರ್ಪೇಟೆನಲ್ಲಿ 12 ಗಂಟೆ ಮಧ್ಯಾಹ್ನಕ್ಕೆ ಶುರು ಆಗ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ. ಬೇಸಿಗೆಗಾಲ, ಬಿಸಿಲು ಜಾಸ್ತಿ ಅದೇ, ಆದ್ರೂ ಕೂಡ ಪಕ್ಷದ ಮೇಲೆ, ಕುಮಾರಣ್ಣನ ಮೇಲೆ, ದೇವೇಗೌಡರು ಸಾಹೇಬ್ರ ಮೇಲೆ, ನರೇಂದ್ರ ಮೋದಿಜಿಯವರ ಮೇಲೆ ಇರ್ತಕ್ಕಂಥ ಒಂದು ಈ ಒಂದು ಅಭಿಮಾನದಿಂದ ತಾವೆಲ್ಲ ಇಷ್ಟು ತಾಳ್ಮೆಯಿಂದ ಕೂತು ಪ್ರೀತಿ ವಿಶ್ವಾಸದಿಂದ ನಮ್ಮ ಮಾತುಗಳನ್ನ ಸ್ವಾಗತವನ್ನ ಏನ್ ಮಾಡಿದ್ದೀರಿ. ಮತ್ತೊಮ್ಮೆ ನಾನು ಪ್ರತಿ ಹೋಬಳಿಗೂ ಬರ್ತೇನೆ.
ಆಮೇಲೆ ಬಹಳ ಮುಖ್ಯವಾಗಿ ಅಣ್ಣ, ಮುಂದಿನ ತಿಂಗಳು 4ನೇ ತಾರೀಕು ಮಾಜಿ ಮುಖ್ಯಮಂತ್ರಿಗಳು ಪೂಜ್ಯ ತಂದೆಯವರು ಮಾನ್ಯ ಕುಮಾರಣ್ಣ ಅವರು ಅವರ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಕ್ಕಂಥ ಒಂದು ದಿನಾಂಕ ಈಗಾಗಲೇ ನಿಗದಿಯಾಗಿರ್ತಕ್ಕಂಥದ್ದು. ಅದರ ಒಂದು ಹಿನ್ನೆಲೆಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರುಗಳು, ಜಿಲ್ಲೆಯ ಜನತೆ ಕುಮಾರಣ್ಣನ ಒಂದು ಆಶೀರ್ವಾದ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಅವತ್ತು ತೆರಳ್ತೀರಾ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲ ಕಾದು ಕುಳಿತಿರ್ತೇವೆ.